ನಮಸ್ತೆ ಬಲಿಷ್ಠ ಬೊಬ್ಬರು ಭಾರತದ ಅಂಗಡಿ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಂಗಳವಾರ, ಖಂಡಿತವಾಗ್ಲೂ ಎಲ್ಲರೂ ಒಂದು ವಾಸ್ತು ಟಿಪ್ಸನ್ನು ಕೊಡ್ತಾರೆ ಅಂತ ಕಾಯ್ತಾ ಇರ್ತೀರಾ. ನಾನು ಖುಷಿಯಿಂದ ವಾಸ್ತು ಟಿಪ್ಸನ್ನು ಕೊಡೋದಕ್ಕೆ ಇಚ್ಛೆ ಪಟ್ಟಿದ್ದೀನಿ, ಕೊಡ್ತಾ ಇದ್ದೀನಿ. ಏನು, ಸಾಧಾರಣವಾಗಿ ಮನೆ ಒಳಗಡೆಗೆ ಅನೇಕ ರೀತಿಯಾದಂಥ ಮನೆ ಒಳಗಡೆ ಇಂಡೋರ್ ಪ್ಲಾಂಟ್ಸ್, ಮನೆಯ ಒಳಾಂಗಣದಲ್ಲಿ ಬೆಳೆಸುವಂಥ ಅನೇಕ ಗಿಡಗಳನ್ನು ಬೆಳೆಸ್ತಾ ಇರ್ತಾರೆ. ಎಷ್ಟೋ ಜನ ಏನು ಮಾಡ್ತಾರೆ, ಗೊತ್ತೋ ಗೊತ್ತಿಲ್ಲ ಏನು ಮಾಡ್ತಾರೆ, ಹಣ್ಣುಗಳನ್ನು ಕೊಡುವಂಥ ಗಿಡಗಳನ್ನು ಕೂಡ ಸಾಕ್ತಾರೆ, ಹಣ್ಣುಗಳ ಗಿಡವನ್ನು ಬೆಳೆಸ್ತಾರೆ. ಮತ್ತೊಂದು ಹಾಲನ್ನು ಬಿಡುವಂಥದ್ದು, ಹಾಲಂತೂ ಕೆಲವೊಂದು ಗಿಡಗಳಿಂದ ಹಾಲು ಬರುತ್ತೆ, ಈ ಪಾಪಸ್ಕಳ್ಳಿ ಆ ಥರದ್ದು ಈ ಥರದ್ದೆಲ್ಲ ಬರುತ್ತಲ್ಲ ಅದು. ಆಮೇಲೆ ಗುಲಾಬಿ ಹೂವು ಬಿಡುವಂಥದ್ದು, ಆ ಗುಲಾಬಿ ಹೂವು ಬಿಡುವಂಥದ್ದು ಅದ್ರ ಜೊತೆಗೆ ಏನು ಬರುತ್ತೆ, ಹೂವು ಮುಳ್ಳು ಜೋಡಿ. ಸೊ ಗುಲಾಬಿ ಅದರಲ್ಲಿ ಹೂವು ಮುಳ್ಳು ಎರಡು ಜೋಡಿ ಇರುತ್ತೆ. ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆಗೆ ಹಣ್ಣುಗಳನ್ನು ಬಿಡುವಂಥ ಗಿಡ, ಮತ್ತೊಂದು ಹಾಲನ್ನು ಸುರಿಸುವಂಥ ಗಿಡ, ಮಗದೊಂದು ಮುಳ್ಳುಗಳು ಇರುವಂಥ ಗಿಡಗಳನ್ನು, ಇದು ಮೂರನ್ನು ಕೂಡ ಮನೆಯ ಒಳಾಂಗಣದಲ್ಲಿ ಬೆಳೆಸೋದು ಒಳ್ಳೆಯದಲ್ಲ. ಯಾಕೆ ಅಂತ ನಾನು ಹೇಳ್ಬಿಡ್ತೇನೆ. ಏನು ಅಂತಾರೆ, ಹಣ್ಣುಗಳು ಅಂತ ಬಂದಾಗ ಹಣ್ಣುಗಳನ್ನು ತಿನ್ನೋದಕ್ಕೆ ಅಂತ ಬಿಟ್ಟು ನಮಗೆ ನಿಮಗೆ ಕಣ್ಣು ಕಾಣಿಸೋದು ಅನೇಕ ಕ್ರಿಮಿಕೀಟಗಳು ಬರುತ್ತೆ. ಬಂದಾಗ ಏನಾಗುತ್ತೆ, ಅದು ನಾವು ಅಕ್ಕಪಕ್ಕದಲ್ಲಿ ಓಡಾಡಿದಾಗ ಏನಾಗುತ್ತೆ, ಆ ಕ್ರಿಮಿಕೀಟಗಳು ನಮ್ಮ ಮೈ ಮೇಲೆ ಅಂಟ್ಕೊಂಡು ನಮ್ಮ ಮೈಗೆ ತೊಂದರೆಯನ್ನು ಕೊಡುವಂಥದ್ದು ಇದೆ. ನಾನು ಬೇಕಾದಷ್ಟು ನೋಡ್ಬಿಟ್ಟಿದ್ದೀನಿ, ಪ್ರಾಕ್ಟಿಕಲ್ ಬೇಕಾದಷ್ಟು ಕಡೆ ನೋಡ್ಬಿಟ್ಟಿದ್ದೀನಿ. ಮತ್ತೊಂದು ಅಂಟು ಬಿಡುವಂಥದ್ದು, ಅಂದರೆ ಹಾಲು ಬಿಡುವಂಥದ್ದು. ಆ ಹಾಲನ್ನು ಬಿಟ್ಟಾಗ ಏನಾಗುತ್ತೆ, ಈ ಹಾಲನ್ನು ಸವಿಯೋದಿಕ್ಕೆ ಅಂತಂದ್ಬಿಟ್ಟು ಕೆಲವೊಂದು ಕ್ರಿಮಿಕೀಟಗಳಿರುತ್ತೆ. ಈ ಕ್ರಿಮಿಕೀಟಗಳು ಏನು ಮಾಡ್ಬಿಡುತ್ತೆ, ಈ ಬಂದು ಆ ಹಾಲನ್ನು ಸವಿಯೋದಲ್ಲದೆ ಏನು ಮಾಡುತ್ತೆ, ಅಕ್ಕಪಕ್ಕ ನಾವು ಓಡಾಡ್ತಾರೆ ಏನು ಮಾಡುತ್ತೆ, ನಮ್ಮ ಮೈ ಮೇಲೆ ಕೂಡ ಬರುತ್ತೆ. ಈ ಹಾಲು ಮೊದಲೇ ಏನಾಗಿರುತ್ತೆ, ಅದು ಒಂಥರ ಆ ಕೆಮಿಕಲ್ ಏನಿರುತ್ತಲ್ಲ, it's not good for our skin, ನಮ್ಮ ಚರ್ಮಕ್ಕೆ ಒಳ್ಳೇದಲ್ಲ ಆ ಹಾಲು. ಸೊ ಇದೇನಾದ್ರು ಈ ಕ್ರಿಮಿಕೀಟಗಳು ಆ ಹಾಲನ್ನ ಕುಡಿದು ಆ ಹಾಗೇನೆ ಆ ಎಂಜಿಲ್ ಸಮೇತ ಬಂದು ನಮ್ಮ ಮೈ ಮೇಲೆಲ್ಲಾರು ಹತ್ಕೊಳ್ತಂತಂದ್ರೆ ನಮಗೆ ಸ್ಕಿನ್ ಡಿಸೀಸಸ್ ಬರುವಂಥದ್ದು ಕಟ್ಟಿಟ್ಟ ಬುತ್ತಿಕ್ಕಿ. ಮೂರನೇದು ಮುಳ್ಳು. ಮುಳ್ಳು ಏನಾಗುತ್ತೆ ಅಂತಂದ್ರೆ, ಮುಳ್ಳಿದ್ದಾಗ ಏನಾಗುತ್ತೆ ಅಂದ್ರೆ ಅದು ಯೂಶಲಿ ಏನಾಗುತ್ತೆ, ಮನೆಯ ಒಳಗಡೆಗೆ ಸಂಚರಿಸುವಂತ ಆ ಒಂದು ಎನರ್ಜಿ ಏನಿರುತ್ತಲ್ಲ ಅದನ್ನ ಪಂಕ್ಚರ್ ಮಾಡ್ತಾ ಹೋಗುತ್ತೆ. ಪಂಕ್ಚರ್ ಆಗಬಾರ್ದು, ಎನರ್ಜಿ ಫ್ಲೋ ತುಂಬಾ ಚೆನ್ನಾಗಿರ್ಬೇಕು. ಆ ಮುಳ್ಳುಗಳು ಬಂದಾಗ ಏನಾಗುತ್ತೆ, ಪಂಕ್ಚರ್ ಆಗುತ್ತೆ ಒಂದು. ಮತ್ತೊಂದು, ಚಿಕ್ಕ ಮಕ್ಕಳು ಗೊತ್ತೋ ಗೊತ್ತಿಲ್ಲದೆ ಹೋಗಿ ಆ ಮುಳ್ಳಿನ ಗಿಡವನ್ನು ಮುಟ್ಟಿದ್ರೆ ಏನಾಗುತ್ತೆ, ಗಾಯ ಆಗುತ್ತೆ ಅಲ್ವಾ? ಎಷ್ಟು ಪ್ರಾಕ್ಟಿಕಲ್. ಮಗದೊಂದು, ನಾವು ಓಡಾಡ್ಬೇಕಾದ್ರೆ ಮಾಡಿದ್ರೆ ನಮ್ಮ ಬಟ್ಟೆ ಬರೋದಕ್ಕೆ ಏನು ರಕ್ತ ಆಗ್ತು ಅಂತಾರೆ, ಅದು ಮುಳ್ಳಿಗೆ ಸಿಗಾಕೊಳ್ಳುತ್ತೆ, ಬಟ್ಟೆ ಹರಿಯುತ್ತೆ. ಹರಿದ ತಕ್ಷಣ ಏನಾಗುತ್ತೆ, ನಮಗೆ ಅಪಶಕುನ ಅಂತ ಅನ್ನೋದು ಬಂದ್ಬಿಡ್ತದೆ ಅಲ್ವಾ, ಸೆಂಟಿಮೆಂಟು. ಸೊ ಇದು ಯಾವುದು ಬರಬಾರ್ದು. ನನ್ನ ಮನೆ ಒಳಗಡೆ ನಾನು ನಿರಾಳವಾಗಿ ಓಡಾಡಬೇಕು, ನನ್ನ ಮನೆಯೊಳಗಿರುವಂಥ ಗಿಡಗಳಿಂದ ನನಗೆ ಉಪಕಾರ ಆಗಬೇಕು ಹೊರತು ಅಪಕಾರ ಆಗಬಾರ್ದು ಅನ್ನೋಂಥ ಒಂದು ಮನೋಭಾವದಿಂದ ಈ ವಾಸ್ತುವಲ್ಲಿ ಈ ರೀತಿಯಾದ ಗಿಡಗಳನ್ನು ಮನೆಯ ಒಳಗಡೆಗೆ ಬೆಳೆಸಬೇಡಿ ಅಂತ ಹೇಳುತ್ತೆ. ಬೆಳೆಸಬೇಡಿ, ಇದು ನಾನು ನಿಮಗೆ ಹೇಳುವಂಥದ್ದು.
ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಡ್ರೈನೇಜ್ ಎಲ್ಲೆಲ್ಲಿ ಯಾವ ಡೈರೆಕ್ಷನಲ್ಲಿ ಹೋದ್ರೆ ಒಳ್ಳೇದು ಅಂತ ಕೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ನಿಮಗೆ ಯಾವ ಡೈರೆಕ್ಷನಲ್ಲಿ ರೋಡ್ ಇರುತ್ತೋ ಆ ಡೈರೆಕ್ಷನಲ್ಲಿ ಹೋಗಲೇಬೇಕಾಗುತ್ತೆ. ಸೊ ಅದಕ್ಕೆ ಏನಾಗುತ್ತೆ ಅಂತಂದ್ರೆ 4 ಥರ ಡೈರೆಕ್ಷನ್ಗಳು ಕೊಟ್ಬಿಟ್ಟಿದ್ದಾರೆ. ಒಂದೇನಾಗುತ್ತೆ ಅಂದ್ರೆ ನಾರ್ತಲ್ಲಿ ಇತ್ತು ಅಂತಂದ್ರೆ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಅಲ್ಲಿ ಹೋಗ್ಬೋದು. ಅರ್ಥ ಆಯ್ತಲ್ಲ? ನಾರ್ತ್ ಆಫ್ ನಾರ್ತ್ ಅಂದ್ರೆ ಉತ್ತರ ವಾಯುವ್ಯದಲ್ಲಿ ಡ್ರೈನೇಜ್ ಪೈಪು ಹೋಗ್ಬೋದು, ಡ್ರೈನೇಜ್ ಲೈನು ಹೋಗ್ಬೋದು. ಹಾಗೇನೆ ಎರಡನೇದೇನಂತಂದ್ರೆ ನಿಮಗೆ ಏನಾದ್ರು ಪಶ್ಚಿಮದಲ್ಲಿ ಇತ್ತು ಅಂತಂತಂದ್ರೆ, ಪಶ್ಚಿಮದಲ್ಲಿ ಇತ್ತು ಅಂದ್ರೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್, ಇದಕ್ಕೊಂದು ಸಣ್ಣ ಡ್ರಾಯಿಂಗ್ ಅನ್ನ ಕೊಡ್ತೇನೆ, ಆರೋ ಮಾರ್ಕು ಕೊಟ್ಟಿರ್ತೇನೆ, ಅದನ್ನ ನೋಡ್ಕೊಳ್ಳಿ. ಅದನ್ನ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಮೂಲಕ ಆಚೆ ಹೋಗ್ಬೋದು. ಹಾಗೆ ದಕ್ಷಿಣದಲ್ಲಿ ನಿಮ್ಮ ಮನೆ ಇತ್ತು ಅಂತಂತಂದ್ರೆ, ದಕ್ಷಿಣದಲ್ಲಿ ಮನೆ ಇತ್ತು ಅಂತಂತಂದ್ರೆ, ಅಂದ್ರೆ ದಕ್ಷಿಣದ ಬೀದಿ ಇತ್ತು ಅಂತಂದ್ರೆ ಅಲ್ಲಿಗೆ ಏನ್ ಮಾಡ್ಬೋದು, ಸೌತ್ ಆಫ್ ಸೌತ್ ವೆಸ್ಟ್ ಇದ್ರ ಮೂಲಕನೂ ಕೂಡ ಹೋಗ್ಬೋದು. ಹಾಗೆ ಏನಾದ್ರು ಪೂರ್ವ ಭಾಗಕ್ಕೆ ನಿಮಗೆ ಇತ್ತು ಅಂತಂದ್ರೆ ಯಾವ ಕಡೆಯಿಂದ ಹೋಗ್ಬೋದು ಅಂತಂದ್ರೆ ಈಸ್ಟ್ ಆಫ್ ಸೌತ್ ಈಸ್ಟ್, ಅಂದ್ರೆ ಪೂರ್ವ ಆಗ್ನೇಯ ಈ ಭಾಗದಿಂದ ಡ್ರೈನೇಜ್ ನೀರು ಹೋಗ್ಬೋದು. ಇದೊಂದು ಡಯಾಗ್ರಾಮ್ ಮೂಲಕ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಅದ್ರ ಪ್ರಕಾರ ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ಮತ್ತೊಬ್ಬರು ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಮನೆಯ ಒಳಗಡೆಗೆ ಆಮೆಯನ್ನ ಸಾಕಬಹುದೇ ಅಂತ. ಒಂದನ್ನ ಸಾಕೋ ಬದಲು ಯಾವಾಗಲೂ ಜೋಡಿಯನ್ನ ಸಾಕೋದು ಒಳ್ಳೇದು. ಮತ್ತೊಂದೇನಂತಂದ್ರೆ ನಮಗೆ ಎಷ್ಟು ಫ್ರೀಡಮ್ ಬೇಕೋ, ನಮಗೆ ಎಷ್ಟು ಸ್ವತಂತ್ರ ಬೇಕೋ ಅದೇ ರೀತಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಸ್ವತಂತ್ರ ಬೇಕಾಗುತ್ತೆ. ಅಫ್ಕೋರ್ಸ್ ನಮ್ಮನೇಲಿ ಒಂದು ನಾಯಿಯನ್ನು ಸಾಕ್ತಾ ಇದ್ದೇವೆ, ಅದಕ್ಕೆ ಅಡುಗೆ ಮನೆ ಒಂದು ಬಿಟ್ಟು ಬೇರೆ ಇನ್ನೆಲ್ಲ ಕಡೆ ಓಡಾಡ್ತಾ ಇರುತ್ತೆ. ಅಷ್ಟು ಫ್ರೀಡಮ್ ಕೊಟ್ಬಿಟ್ಟಿದ್ದೀನಿ ನಾನು. ಆರಾಮಾಗಿ ಓಡಾಡ್ಕೊಂಡಿರುತ್ತೆ, first floor, second floor, third floor ಓಡಾಡ್ಕೊಂಡಿರ್ತದೆ ಅದು. ಅಷ್ಟು ಫ್ರೀಡಮ್ ಕೊಟ್ಟಿದ್ದೀನಿ. ಆಚೆ ಬಿಟ್ಟಾಗ್ಲೂ ಅಷ್ಟೇ, ಎಲ್ಲರೂ ಯೂಶಲಿ ಬೆಲ್ಟ್ ಹಾಕಿ ಕರ್ಕೊಂಡು ಹೋಗ್ತಾರೆ. ಸೊ ನಮ್ಮ ನಾಯಿಗೆ ಅಂಥದ್ದೇನಿಲ್ಲ, ಚೆನ್ನಾಗಿ ಅದಕ್ಕೆ ಟ್ರೈನಿಂಗ್ ಮಾಡಿಬಿಟ್ಟಿದ್ವಿ. ಏನಾಗುತ್ತಾರೆ, ನಾವು ಬೆಲ್ಟ್ ಕಟ್ಟಲಿಲ್ಲ ಅಂತ ಹೇಳಿದ್ರು ಅಲ್ಲಿ ಇಲ್ಲಿ ಹೋಗುವಂಥದ್ದು ಮಾಡಲ್ಲ, ಟ್ರೈನ್ ಮಾಡಿದ್ವಿ, ಚೆನ್ನಾಗಿ ಹೋಗುತ್ತೆ, ಬರುತ್ತೆ, ಮಾಡುತ್ತೆ, ಎಲ್ಲ ರೈಟ್. ಆದರೆ ಸಾಧಾರಣವಾಗಿ ಶಾಸ್ತ್ರಗಳಲ್ಲಿ ಏನು ಹೇಳುತ್ತಂತಾರೆ, ಯಾವುದೇ ಪ್ರಾಣಿ ಪಕ್ಷಿಗಳನ್ನ ಸಾಕುವುದಾದರೆ ಜೋಡಿಯ ಸಮೇತ ಸಾಕಿ ಅಂತ ಹೇಳುತ್ತೆ. ಗಂಡು ಹೆಣ್ಣು, ಹೆಣ್ಣು ಗಂಡು, ಈ ತರ ಇದ್ದಾಗ ಏನಾಗುತ್ತೆ ಅಂದ್ರೆ ಒಂದಕ್ಕೊಂದು ಜೋಡಿ ಸಿಗುತ್ತೆ, ಒಂದಕ್ಕೊಂದು ಆಸರೆ ಸಿಗುತ್ತೆ, ಒಂದಕ್ಕೊಂದು ಪ್ರೀತಿ ಸಿಗುತ್ತೆ, ಒಂದಕ್ಕೊಂದು ಆಧಾರವಾಗಿರುತ್ತೆ ಅಂತ ಅನ್ನೋದು ಇರುತ್ತೆ. ಹಾಗಾಗಿ ನೀವು ಸಾಕ್ತಾ ಇದ್ದೀರಾ, ಓಕೆ. ಅದ್ರ ಜೊತೆಗೆ ಮತ್ತೊಂದು ತಂದ್ಕೊಳ್ಳಿ. ನಾವೇ ಒಬ್ಬಂಟಿಗರಾಗಿದ್ರೆ ಇರೋಕ್ಕಾಗತ್ತಾ? ಆಗಲ್ಲ ಅಲ್ವಾ? ನಮಗೊಂದು ಜೋಡಿ ಬೇಕಲ್ಲ ಜೀವನದಲ್ಲಿ. ಒಬ್ಬ ಸ್ನೇಹಿತನೋ, ಅಣ್ಣನೋ, ತಮ್ಮನೋ, ಅಕ್ಕಳೋ, ತಂಗಿಯೋ, ಅಪ್ಪನೋ, ಅಮ್ಮನೋ, ಬಂಧುವೋ ಬಳಗೋ, ಗಂಡಂಗೆ ಹೆಂಡತಿ, ಹೆಂಡತಿ ಗಂಡ, ಈ ಥರ ಬೇಕಲ್ಲ. ಆ ಥರ ಒಂದು ಜೋಡಿ ಹಾಕೊಟ್ಟಾಗ ಅದು ಚೆನ್ನಾಗಿರುತ್ತೆ, ಹಾರೈಸುತ್ತೆ. ಓಕೆ, ಇಷ್ಟನ್ನ ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.